ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಇಷ್ಟು ದಿನಗಳ ಕಾಲ ವೇಟ್ ಮಾಡಿದ್ರು ಏನಕ್ಕೆ ಹಣ ಬಂದಿಲ್ಲ, ಸೊ ಯಾಕೆ ವಿಳಂಬ ಆಯಿತು ಹಣ ಬರೋದು, ಇದಕ್ಕೆ ಏನು ಮುಖ್ಯ ಕಾರಣ ಅನ್ನುವಂತಹ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಇವಾಗ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು. ಏನ್ ಕಾರಣಕ್ಕೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅನ್ನುವಂತಹ ಎಲ್ಲಾ ಮಾಹಿತಿನೂ ಕೂಡ ನಾವು ಡೀಟೇಲ್ ಆಗಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಸೊ ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ತುಂಬಾ ಜನಗಳು ಯಾವ ತರ ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡೋದೇ ಇಲ್ಲ, ಅವ್ರು ಏನ್ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಅವರು ನೋಡೋದಿಲ್ಲ. ಸುಮ್ಮನೆ ಬಂದು ಏನೇನೋ ಕಮೆಂಟ್ ಮಾಡ್ತಾರೆ, ಫೇಕ್ ನ್ಯೂಸು ಹಾಗೆ ಹೀಗೆ ಅಂತ ಏನೇನೋ ನೆಗೆಟಿವ್ ಕಮೆಂಟ್ಸ್ ಮಾಡ್ತಾರೆ. ಇಂಥವ್ರಿಗೆಲ್ಲ ಏನು ಹೇಳ್ಬೇಕು ಅಂತಾನೆ ಅರ್ಥ ಆಗೋದಿಲ್ಲ. ಯಾಕಂತಂದ್ರೆ ಏನ್ ಫಸ್ಟು ಏನ್ ಮಾಹಿತಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಬೇಕಲ್ವಾ. ಸೊ ಏನ್ ಮಾಹಿತಿ ಅವರು ಹೇಳಿದ್ದಾರೆ ಅದು ನಿಜನಾ ಅಥವಾ ಸುಳ್ಳ ಅಂತ ಆಮೇಲೆ ಡಿಸೈಡ್ ಮಾಡಬೇಕು. ಇವಾಗ ನಾನು ಏನೋ ಒಂದು ಮಾಹಿತಿ ಹೇಳಿದೀನಿ ಅಂತ ಅಂತ ಅಂದ್ರೆ ಸೊ ಅದು ಸುಳ್ಳು ಅಂತ ಹೇಗೆ ಹೇಳ್ತೀರಾ? ಹಂಗಾದ್ರೆ ನಿಮಗೆ ಗೊತ್ತಿರುತ್ತಾ ನಿಜಾನ ಇದು ಅಂತ, ಏನ್ ಸತ್ಯ ಅನ್ನೋದೇನು ಅಂತ ಗೊತ್ತಿರುತ್ತಾ? ಸೊ ಯಾರಿಗೂ ಏನೂ ಗೊತ್ತಿರೋದಿಲ್ಲ ಅಲ್ವಾ. ಇವಾಗ ನಾನು ಒಂದು ಚಾನೆಲ್ ಮಾಡ್ತಾ ಇದ್ದೀನಿ, ಏನೋ ಒಂದು ಮಾಹಿತಿ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ ಅಂತಂದ್ರೆ ಸೊ ನಾನು ಸುಮ್ಮನೆ ಬಂದು ವಿಡಿಯೋ ಮುಂದೆ ಕುತ್ಕೊಂಡು ಏನೇನೋ ಹೇಳ್ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಏನು ಮಾಹಿತಿ ಇದೆ, ಏನು ಸತ್ಯ ಇದೆ ಅದನ್ನು ಮಾತ್ರನೇ ತಿಳಿಸ್ಬೇಕೇ ವಿನಃ ಏನೇನೋ ಮಾಹಿತಿ ಹೇಳ್ಬಿಟ್ಟು ನಾನು ಹೋಗ್ಲಿಕ್ಕೆ ಆಗೋದಿಲ್ಲ. ಇನ್ನು ಕೆಲವೊಂದಷ್ಟು ಜನಗಳು ಯಾವ ಥರ ಅಂತಂದ್ರೆ ಹೇಳಿದ್ದೇ ಹೇಳ್ತೀನಿ ಅಂತ ಕಮೆಂಟ್ ಹಾಕ್ತೀರಾ. ಇವಾಗ ನೀವು ಈ ಒಂದು ವಿಡಿಯೋ ನೀವು ನೋಡಿದ್ದೀರಾ, ಬೇರೆಯವರು ಈ ಒಂದು ವಿಡಿಯೋ ನೋಡಿದಾರಾ, ನೆಕ್ಸ್ಟ್ ಇವಾಗ ನಾನು ಯಾವುದೋ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ ಅಂದ್ರೆ ಅದನ್ನ ನೋಡೋರೆ ಬೇರೆ ಇರ್ತಾರೆ. ಅದರಿಂದ ಇನ್ಫಾರ್ಮೇಶನ್ ಅವ್ರಿಗೂ ಕೂಡ ತಿಳಿಲಿ ಅಂತ. ಈಗ ಕೆಲವೊಂದಷ್ಟು ಜನಗಳಿಗೆ gruhalakshmi ಪೆಂಡಿಂಗ್ ಹಣನೇ ಬಂದಿರೋದಿಲ್ಲ, ಆ ಪೆಂಡಿಂಗ್ ಹಣ ಯಾವ ತರ ಪಡ್ಕೋಬೇಕು ಅಂತ ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಈಗ ನಾನು ಒಂದು ವಿಡಿಯೋದಲ್ಲಿ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತಾ? ಅವ್ರು ನನ್ನ ಹಳೆ ವಿಡಿಯೋಗಳನ್ನ ಹೋಗಿ ನೋಡ್ತಾರ? ನೋಡೋಕ್ಕೆ ಚಾನ್ಸೇ ಇಲ್ಲ. ಆದ್ರಿಂದ ನಾನು ಯಾವುದೇ ಒಂದು gruhalakshmiಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದಾಗ ತಿಳಿಸ್ತಾ ಇರ್ತೀನಿ. ಸೊ ಹೋದ್ ವಿಡಿಯೋದಲ್ಲೂ ಅಷ್ಟೇ ನಾನು ಅದ್ರ ಬಗ್ಗೆ ಮಾಹಿತಿನೇ ಅಲ್ಲಿ ಹೇಳಿಲ್ಲ, ಆದ್ರೂ ಕೂಡ ನೆಗೆಟಿವ್ ಆಗಿ ಹೇಳೋದು, ನೆಗೆಟಿವ್ ಕಮೆಂಟ್ ಮಾಡೋದು, ಈ ತರ ಕಮೆಂಟ್ ಮಾಡೋರ್ಗೆ ನಾನು ನಿಜವಾಗ್ಲೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂತ ಅಂದ್ರೆ ತುಂಬಾ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾರೆ, ಅಷ್ಟೇ ಸಾಕು ನನಗೆ. ಯಾರೋ ಒಂದು ಮೂರು ಜನ ಇಬ್ರು ಈ ತರ ಬಂದ್ಬಿಟ್ಟು ನೆಗೆಟಿವ್ ಕಮೆಂಟ್ ಮಾಡಿಬಿಟ್ರೆ ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ಹೇಳ್ತಾ ಇರುವಂತಹ ಮಾಹಿತಿನೂ ಸತ್ಯನೇ ಆಗಿರುತ್ತೆ. ಸುಮ್ ಸುಮ್ಮನೆ ಏನೋ ಬಂದು ಸುಳ್ಳು ಹೇಳ್ಬಿಟ್ಟು ಹೋಗೋಕ್ಕೆ ಸೊ ನನಗೂ ಕೂಡ ಇಷ್ಟ ಇಲ್ಲ. ಸೊ ಆ ಥರ ಏನಾದರೂ ಇದೆಯಾ ನನ್ನ ವಿಡಿಯೋಸಲ್ಲಿ? ತುಂಬಾ ವಿಡಿಯೋಸ್ ಮಾಡಿಬಿಟ್ಟಿದ್ದೀನಿ, ನೋಡಿ ಒಂದ್ಸಲ ಗೊತ್ತಾಗುತ್ತೆ ನಿಮ್ಗೇನೆ.
ಸುಮ್ಮನೆ ಏನೋ ಒಂದು ಹೆಡ್ಲೈನ್ಸ್ ನೋಡೋದು ಅಥವಾ ತಮ್ಮೇಲೆ ನೋಡೋದು, ಬಂದ್ಬಿಟ್ಟು ಕಮೆಂಟ್ ಮಾಡೋದು, ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಹೆಡ್ಲೈನ್ಸಲ್ಲಾಗಲಿ ಅಥವಾ ತಮ್ಮೇಲಲ್ಲಾಗಲಿ ವಿಷಯ ಅಡಗಿರೋದಿಲ್ಲ, ಓಕೆನಾ? ಏನು ವಿಡಿಯೋ ನಾವು ಓಪನ್ ಮಾಡಿ ವಿಡಿಯೋ ನೋಡಿದಾಗ್ಲೇ ಏನು ಅಸಲಿ ಸತ್ಯ ಇದೆ ಅನ್ನೋದು ಗೊತ್ತಾಗುವಂಥದ್ದು. ಆದ್ರಿಂದ ಯಾರಾದರೂ ಅಷ್ಟೇ ವಿಡಿಯೋನ ಕೊನೆವರೆಗೂ ನೋಡಬೇಕು, ಅದಾದಮೇಲೆ ಕಮೆಂಟ್ ಮಾಡಬೇಕು. ನಿಮ್ಗೇನಾದರೂ ನೋಡೋಕೆ ಇಷ್ಟ ಇಲ್ವಾ ಸ್ಕಿಪ್ ಮಾಡಿ. ಇಲ್ಲಿ ಯಾರು ಕೂಡ ನಿಮ್ಮನ್ನು ಬಲವಂತ ಮಾಡ್ತಾ ಇಲ್ಲ, ನನ್ನ ವಿಡಿಯೋ ನೋಡಿ, ನಾನು ಈ ಥರ ಮಾಹಿತಿ ತಿಳಿಸಿದ್ದೀನಿ ತಿಳ್ಕೊಳ್ಳಿ ಅನ್ನೋ ಥರ ಏನೂ ಇಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ವಿಡಿಯೋ ನೋಡ್ಬೋದು, ಆ ಇಂಟ್ರೆಸ್ಟ್ ಇಲ್ಲ ನಮಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತಂದರೆ ಸ್ಕಿಪ್ ಮಾಡ್ಬೋದು, ಅದರಲ್ಲೇನೂ ಇಲ್ಲ ಅಲ್ವಾ? ಆ ಥರ ಕಮೆಂಟ್ಸ್ಗಳಿಗೆ ನಾನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಯಾರು ಆ ಥರ ಕಮೆಂಟ್ಗಳು ಮಾಡಿದ್ರು ಅಂಥವ್ರಿಗೆ ಮಾತ್ರ ಆನ್ಸರ್ ಆಗಿರುತ್ತೆ, ಬೇರೆ ಯಾರಿಗೂ ಅಲ್ಲ. ಯಾಕಂತಂದರೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ದೀರಾ, ಅವರೆಲ್ರಿಗೂ ಕೂಡ thank you so much ಅಂತ ಹೇಳ್ತೀನಿ. ಸೊ ಈ ಥರ ಕಮೆಂಟ್ ಮಾಡೋರಿಗೆ ನಾನೇನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ ಬಿಡಿ. ಇವಾಗ ನಾನು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರ್ದೇ ಇರೋದಕ್ಕೆ ಏನು ಮುಖ್ಯ ಕಾರಣ ಅಂದ್ಬಿಟ್ಟು ನಾನು ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಏಪ್ರಿಲ್ ತಿಂಗಳಲ್ಲೇ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊದಲನೇ ವಾರದಲ್ಲಿ ಅಂತಂದ್ರೆ ಏಪ್ರಿಲ್ ತಿಂಗಳ ಮೊದಲನೇ ವಾರದಲ್ಲಿ ತಿಳಿಸಿದ್ರು. ಆದ್ರೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಬಿಡುಗಡೆ ಆಗ್ಲಿಲ್ಲ. ಆ ತುಂಬಾ ಮಹಿಳೆಯರು ಕೂಡ ವೇಟ್ ಮಾಡಿದ್ರಿ, ನನಗೂ ಕೂಡ ಕಮೆಂಟ್ ಮಾಡ್ತಾನೆ ಇದ್ದೀರಾ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ಊರು ಕೂಡ ತಿಳಿಸ್ತಾ ಇದ್ದೀರಾ. ಸೊ ಅದರಿಂದಾಗಿ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವ ಕಾರಣಕ್ಕೆ ಬಂದು ಬಿಡುಗಡೆ ಆಗಿಲ್ಲ, ಮಹಿಳೆಯರ ಖಾತೆಗೆ ಯಾಕೆ ಜಮಾ ಆಗಿಲ್ಲ ಅಂತ ಅಂದ್ಬಿಟ್ಟು ನಾನು ತಿಳಿಸ್ತೀನಿ. ಇದರಲ್ಲಿ ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅತಿ ಹೆಚ್ಚಿನ ಪಾತ್ರನ ವಹಿಸ್ಕೊಂಡಿರ್ತಾರೆ. ಯಾಕಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಎಲ್ಲಾ ಕಾರ್ಯವನ್ನು ಕೂಡ ಇವರೊಬ್ಬರೇ ನಿಭಾಯಿಸ್ತಾ ಇರುವಂಥದ್ದು. ಇವರು ತಗೊಂಡು ಈಗ ಯಾರ್ಯಾರಿಗೆ ಅಮೌಂಟ್ ಕೊಡಬೇಕು ಅವರೆಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡುವಂತಹ ಒಂದು ಕಾರ್ಯನ ಮಾಡ್ತಾ ಇದ್ದಾರೆ. ಈಗ ಗೌರ್ಮೆಂಟ್ ಬಂದು ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಅಮೌಂಟ್ ಅನ್ನೋದನ್ನ ಈಗ ಎಷ್ಟು ಗೃಹಲಕ್ಷ್ಮಿ ಯೋಜನೆಯ ಹಣ ಕೊಡ್ಬೇಕಲ್ವಾ, ಮಹಿಳೆಯರ ಹಣನ ಅಂದ್ರೆ ಮಹಿಳೆಯರ ಖಾತೆಗೆ ನೀಡುವಂತಹ ಹಣನ ಇವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಡೆಪಾಸಿಟ್ ಮಾಡ್ತಾರೆ. ಅದಾದ ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಪ್ರಮುಖ ಪಾತ್ರನ ವಹಿಸಿ ಸೊ ಯಾರ್ಯಾರಿಗೆ ಅಮೌಂಟ್ ಕೊಡಬೇಕು, ಗೃಹಲಕ್ಷ್ಮಿ ಯೋಜನೆಗೆ ಯಾರು ಅರ್ಜಿ ಸಲ್ಲಿಸಿರ್ತಾರೆ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಮಹಿಳೆಯರು ಅಂದ್ರೆ ಅರ್ಜಿ ಸಲ್ಲಿಸಿದಂತಹ ಮಹಿಳೆಯರಿಗೆ ಮಾತ್ರನೇ gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಹಣನ ನೀಡಲಿಕ್ಕೆ ಆರಂಭ ಮಾಡ್ತಾರೆ. ಹಾಗಿದ್ರೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ವಾ? ಸೊ ಅಂದ್ರೆ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣ ಬಂದಿಲ್ವಾ ಅನ್ನೋದಾದ್ರೆ, ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸರ್ಕಾರದಿಂದ ಅಮೌಂಟ್ ಬಂದಿದೆ. ಎಷ್ಟು ಅಮೌಂಟ್ ಹಾಕಿದ್ದಾರೆ ಅಂತಂದ್ರೆ ಎರಡೂವರೆ ಸಾವಿರ ಕೋಟಿ ಹಣನ ಸರ್ಕಾರನೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣ ನೀಡಿರುವಂತದ್ದು. ಎರಡು ಸಾವಿರ ಕೋಟಿ ಹಣನ ನೀಡಿದ್ದಾರೆ. ಆದ್ರೆ ಯಾಕೆ ತಡ ಮಾಡ್ತಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಣ ನೀಡ್ಲಿಕ್ಕೆ ಅನ್ನೋದಾದ್ರೆ, ಈಗ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಕಾಲ್ ಪರ್ಸೆಂಟ್ ಮಹಿಳೆಯರಿಗೆ ಬಂದಿಲ್ಲ. ಫಸ್ಟ್ ಅರ್ಧ ಪರ್ಸೆಂಟ್ ಇತ್ತು, ಇವಾಗ ಕಾಲ್ ಪರ್ಸೆಂಟ್ಗೆ ಬಂದಿದೆ. ಸ್ವಲ್ಪ ಮಹಿಳೆಯರಿಗೆ ಹಣ ನೀಡಿದ್ದಾರೆ. ಇದನ್ನೆಲ್ಲ ಗಮನಿಸಿದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇವಾಗ ನಾವು ಹತ್ತೊಂಬತ್ತನೇ ಕಂತಿನ ಹಣ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂತಂದ್ರೆ ಹದಿನೆಂಟನೇ ಕಂತಿನ ಹಣದ ಪೆಂಡಿಂಗ್ ಇರುವಂತಹ ಮಹಿಳೆಯರಲ್ಲಿ ಅಂದ್ರೆ ಮಹಿಳೆಯರ ಖಾತೆಗೆ ಹಣ ನೀಡುವಾಗ ಇಶ್ಯೂಸ್ ಆಗುತ್ತೆ. ಆದ್ರಿಂದ ಹತ್ತೊಂಬತ್ತನೇ ಅಂದ್ರೆ ಹದಿನೆಂಟು ಫುಲ್ ಕ್ಲಿಯರ್ ಮಾಡ್ಬೇಡ, ಅದ ನಂತರ ಸೊ ಅದಾದ ನಂತರ ನಾವು ಹತ್ತೊಂಬತ್ತನೇ ಕಂತಿನ ಹಣ ನೀಡೋಣ ಅಂದ್ಬಿಟ್ಟು ನಿರ್ಧಾರ ತಗೊಂಡಿರೋದು ಇಷ್ಟೇ. ಇದರಲ್ಲೇನು ಕೂಡ ಗೌರ್ಮೆಂಟ್ ಹಣ ನೀಡಿಲ್ಲ, ಈ ತರ ಅಂದ್ರೆ ದುಡ್ಡಿಲ್ಲ, ಈ ತರ ಎಲ್ಲ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಸೊ ಅವರು ಹಣ ನೀಡಿದ್ದಾರೆ, ಬಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇನ್ನೂ ಕೂಡ ಹಣನ ಯಾರಿಗೂ ಅಂದ್ರೆ ಮಹಿಳೆಯರ ಖಾತೆಗೆ ಜಮಾ ಮಾಡಿಲ್ಲ. ಯಾವಾಗ ಮಾಡ್ತಾರೆ ಅಂತ ಅನ್ನೋದಾದ್ರೆ ಏಪ್ರಿಲ್ ತಿಂಗಳು ಮುಗಿಯೋ ಅಷ್ಟರಲ್ಲಿ ಸೊ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಈಗ ನೀವು ಕೇಳ್ಬೋದು, ಇನ್ ಇನ್ನೇನ್ ಕೆಲವೇ ದಿನಗಳು ಮಾತ್ರನೇ ಬಾಕಿ ಇರೋದು, ಸೊ ಇನ್ನೆಲ್ಲಿ ಬರುತ್ತೆ, ಇನ್ನೇನ್ ಈ ತಿಂಗಳೇ ಎಂಡ್ ಆಗ್ತಾ ಇದೆ ಅಂತ ಹೇಳಲಿಕ್ಕಾಗಲ್ಲ. ಎಂಡಿಂಗಲ್ಲೂ ಕೂಡ ಕೂಡ ಒಂದೊಂದ್ಸಲ ಹಣ ನೀಡ್ತಾರೆ, ಆದ್ರಿಂದಾಗಿ ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ. ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಪೆಂಡಿಂಗ್ ಇರೋದ್ರಿಂದ ಈಗ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಧಕ್ಕೆ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಈಗ ಕೆಲವೊಂದಷ್ಟು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣ ಪಡೆದುಕೊಂಡಿರ್ತಾರೆ. ಅವರು ಬಂದು ಇವಾಗ ನಮ್ಗೆ ಹತ್ತೊಂಬತ್ತನೇ ಕಂತಿನ ಹಣ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು ವೇಟ್ ಮಾಡ್ತಾ ಇರ್ತಾರೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಪಡೆದೇ ಇರುವಂತಹ ಮಹಿಳೆಯರು ನಮ್ಗೆ ಹದಿನೆಂಟನೇ ಕಂತಿನ ಹಣ ಯಾವಾಗ ನೀಡ್ತಾರೆ ಅನ್ನುವಂತಹ ಆತಂಕದಲ್ಲಿ ಇರ್ತಾರೆ, ಹೌದಲ್ವಾ? ಸೊ ಅದರಿಂದಾಗಿ ಈಗ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಪಾತ್ರ ಹೆಚ್ಚಾಗಿರೋದ್ರಿಂದ ಸೊ ಅವರು ಏನು ನಿರ್ಧಾರ ತಗೋತಾರೆ ಅದೇ ಆಗುವಂಥದ್ದು. ಅದರಿಂದ ಈಗ ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ, ಹದಿನೆಂಟನೇ ಕಂತಿನ ಪೆಂಡಿಂಗ್ ಹಣ ನೀಡಾದ್ಮೇಲೆ ನಾವು ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಮಾಡೋಣ. ಈಗಾಗಲೇ ರಿಲೀಸ್ ಮಾಡುವಂತಹ ರಿಲೀಸು ಕೂಡ ಮಾಡಿದರೆ, ಬಟ್ ಯಾವ ದಿನದಲ್ಲಿ ಅಂದ್ರೆ ಮಹಿಳೆಯರ ಖಾತೆಗೆ ಹಣ ಬರುತ್ತೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಸೊ ನೋಡೋಣ, ಈ ತಿಂಗಳು ಮುಗಿಯೋಷ್ಟರಲ್ಲಿ ಹಣ ಬಂದರೂ ಬರ್ಬೋದು, ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಎಂಡಿಂಗಲ್ಲೂ ಕೂಡ ತುಂಬಾ gruhalakshmiyojana ಕಂತಿನ ಹಣಗಳನ್ನ ನೀಡಿದ್ದಾರೆ. ಅದೇ ರೀತಿಯಾಗಿ ಏಪ್ರಿಲ್ ತಿಂಗಳಲ್ಲೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಅಂತ ಕೂಡ ಹೇಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರ್ ಬರ್ದೇ ಇರೋದಕ್ಕೆ ಏನ್ ಕಾರಣ ಅಂತ ಕೂಡ ಗೊತ್ತಾಗತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಇಲ್ಲಿಯವರೆಗೂ ನನ್ನ ಒಂದು ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು.